ನಮಸ್ಕಾರ ವೀಕ್ಷಕರೇ, Be Happy GOLD channel ವೀಕ್ಷಕರಿಗೆ ತುಂಬ ಹೃದಯದ ಆತ್ಮೀಯ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, 2025ರ ಕರ್ಕಾಟಕ ರಾಶಿಯ ಏಪ್ರಿಲ್ ತಿಂಗಳದ ಕರ್ಕಾಟಕ ರಾಶಿಯ ಮಾಸ ಭವಿಷ್ಯವನ್ನು ತಿಳಿದುಕೊಳ್ಳೋಣ. ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ಹಾಗಾದರೆ ಕರ್ಕಾಟಕ ರಾಶ್ಯಾಧಿಪತಿ ಚಂದ್ರ, ಚಂದ್ರ ಗುರು ಸಮಾಗಮ ಹೇಳತಕ್ಕಂಥದ್ದು. ಆಕಸ್ಮಿಕ ಧನಪ್ರಾಪ್ತಿ ಯೋಗ ಇದೆ ಕರ್ಕಾಟಕ ರಾಶಿಯವರಿಗೆ. ನೋಡಿ, ಉನ್ನತ ವ್ಯವಹಾರದಲ್ಲಿ ಲಾಭವಿದೆ ಹೇಳ್ತಕ್ಕಂಥದ್ದು, ಸಹಾಯವನ್ನು ಮಾಡ್ತಕ್ಕಂಥದ್ದು, ಕರ್ಕಾಟಕ ರಾಶಿಯವರು ಪರೋಪಕಾರ ಮಾಡ್ತಕ್ಕಂಥವರು, ಧನ ಸಹಾಯವನ್ನು ಕೂಡ ಮಾಡ್ತಿರ್ತಾರೆ. ಅವರ ಜೀವನದಲ್ಲಿ ಅದೃಷ್ಟವೋ ಅದೃಷ್ಟ ಬರುತ್ತೆ ಹೇಳ್ತಕ್ಕಂಥದ್ದು ಮಾರ್ಚ್ ತಿಂಗಳಲ್ಲಿ. ಹಾಗೆ ಇನ್ನು ರತ್ನ ಆಭರಣಗಳನ್ನು ಖರೀದಿ ಮಾಡ್ತಕ್ಕಂಥದ್ದು ವ್ಯವಹಾರ ಹೇಳ್ತಕ್ಕಂಥದ್ದು, ಕಮಿಷನ್ ತಗೋತಕ್ಕಂಥದ್ದು, ಕೈ ಬದಲಾಯಿಸ್ತಕ್ಕಂಥದ್ದು, ಅಥವಾ ಒಂದು ರಾಜ್ಯದಿಂದ ಮತ್ತೊಂದು ರಾಜ್ಯಕ್ಕೆ ರಫ್ತು ಮಾಡ್ತಕ್ಕಂಥದ್ದು, ಇದೆಲ್ಲ ತುಂಬ ತುಂಬಾ ಲಾಭ ಸಿಗ್ತಾ ಇರುತ್ತೆ ಹೇಳ್ತಕ್ಕಂಥದ್ದು. ಹಾಗೆ ವಾಹನ ಯೋಗ ಹೇಳ್ತಕ್ಕಂಥದ್ದು, ಒಳ್ಳೆ ಒಂದು ಐಷಾರಾಮಿ ಕಾರುಗಳನ್ನು ತೆಗೆದುಕೊಳ್ಳುವಂಥ ಒಂದು ಅದ್ಭುತ ಯೋಗ ಇದೆ. ಸ್ವಂತ ಮನೆ ಕಟ್ಟುವಂಥದ್ದು, ಸೈಟ್ಗಳನ್ನು ಮಾಡ್ತಕ್ಕಂಥದ್ದು, ಭೂಯೋಗ, ಇವೆಲ್ಲವೂ ಕೂಡ ಕರ್ಕಾಟಕ ರಾಶಿಯವರಿಗೆ ಇರ್ತಕ್ಕಂಥದ್ದು. ಪಿತ್ರಾರ್ಜಿತ ಆಸ್ತಿ ಬರುತ್ತೆ ಹೇಳ್ತಕ್ಕಂಥದ್ದು. ನೋಡಿ, ಅವ್ರದ್ದು ಮೂಲ ಆಸ್ತಿ ಇರುತ್ತೆ. ಆ ಆಸ್ತಿ ಸರಿಯಾದಂಥ ರೀತಿಯಲ್ಲಿ ದಾಯಾದಿಗಳು, ಅಕ್ಕ, ತಮ್ಮ, ಅಣ್ಣ, ತಮ್ಮಂದಿರು ಏನಾಗತ್ತೆ, ಎಲ್ಲೋ ಒಂದು ಕಡೆ ಸಣ್ಣ ಪುಟ್ಟ ಕೊಡುವುದು ಮತ್ತು ತಗೊಳ್ಳುವಂಥ ಒಂದು ವಿಚಾರದಲ್ಲಿ ಹಿನ್ನಡೆ ಹಾಕ್ಕೊಂಡು ಎಷ್ಟೋ ವರ್ಷಗಳಿಂದ ಅದು ಹಾಗೇ ಉಳಿದು ಹೋಗಿರುತ್ತೆ. ಈಗ ಅದು ಆ ಯೋಗ ಹೇಳತಕ್ಕಂಥದ್ದು ಏನಿದೆ, ಆ ಯೋಗದಿಂದ ಅದು ಏನಾಗುತ್ತೆ, ಬಲವಾದಂಥ ಒಂದು ಯೋಗ ಸಿಗ್ತಾ ಇರ್ತಕ್ಕಂಥದ್ದು, ಬಲವಾದಂಥ ಸಮಯ ಹೇಳ್ತಕ್ಕಂಥದ್ದು ಯೋಗ, ಇವೆಲ್ಲ ಬಂದಿರೋದ್ರಿಂದ ಹಠಾತ್ತನೆ ಗಜಕೇಸರಿ ಯೋಗ ಸಿಗತ್ತೆ ಕರ್ಕಾಟಕ ರಾಶಿಯವರಿಗೆ ಹೇಳ್ತಕ್ಕಂಥದ್ದು.
ಯಾಕಂದರೆ ಗುರು ಮತ್ತು ಚಂದ್ರ ಇಬ್ಬರು ಭಾಳ ಫ್ರೆಂಡ್ಸ್ ಹೇಳ್ತಕ್ಕಂಥದ್ದು. ಯಾಕೆಂದರೆ ಕರ್ಕಾಟಕ ರಾಶಿಯವರಿಗೆ ಸ್ನೇಹಿತರಿಂದ ತುಂಬ ತುಂಬಾ ಧನಲಾಭ ಉಂಟಾಗುತ್ತೆ ಹೇಳ್ತಕ್ಕಂಥದ್ದು. ಸ್ನೇಹಿತರಿಂದ ಹೆಚ್ಚು ದ್ರವ್ಯವನ್ನು ಸಿಗುವಂಥದ್ದು, ಸ್ನೇಹಿತರಿಂದ ಉಪಕಾರ ದೊರೆಯುವಂಥದ್ದು. ಏನಾದರೂ ವ್ಯವಹಾರ ಮಾಡಬೇಕು ಅಂದರೆ ಸ್ನೇಹಿತರಿಂದ ನೀವು ಅಭಿವೃದ್ಧಿಶೀಲತೆಯನ್ನು ಹೊಂದುತ್ತೀರಿ ಅಂತ ಕೂಡ ಹೇಳುತ್ತೆ ಕರ್ಕಾಟಕ ರಾಶಿಯವರಿಗೆ. ಅಷ್ಟೇ ಅಲ್ಲ, ಕರ್ಕಾಟಕ ರಾಶಿಯವರಿಗೆ ವಿಪರೀತ ಧನಯೋಗ ಹೇಳ್ತಕ್ಕಂಥದ್ದು, ಅತಿಯಾದ ಪುಣ್ಯಕ್ಷೇತ್ರಗಳ ದರ್ಶನ ಹೇಳ್ತಕ್ಕಂಥದ್ದು, ಒಂದು ಕ್ಷೇತ್ರದಿಂದ ಮತ್ತೊಂದು ಕ್ಷೇತ್ರಕ್ಕೆ ಹೋಗುವಂಥದ್ದು, ಸ್ನೇಹಿತರ ಜೊತೆಗೆ ಒಡನಾಟ, ಒಳ್ಳೆಯ ಬಾಂಧವ್ಯ ಇರ್ತಕ್ಕಂಥದ್ದು, ಹೀಗೆ ಅನೇಕ ರೀತಿಯ ಜೀವನದಲ್ಲಿ ಸಂತೋಷಮಯವಾಗಿರ್ತಕ್ಕಂಥ ಜೀವನ ಇರುತ್ತೆ ಹೇಳ್ತಕ್ಕಂಥದ್ದು. ಹಾಗೆ ಕರ್ಕಾಟಕ ರಾಶಿಯವರಿಗೆ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ಏನಪ್ಪ ಅಂತ ಕೇಳಿದರೆ, ವಿದೇಶದಲ್ಲಿ ಕೆಲಸ ಮಾಡ್ತಕ್ಕಂಥದ್ದು ಯೋಗವು ಕೂಡ ಹೇರಳವಾಗಿ ಲಭಿಸ್ತಾ ಇರ್ತಕ್ಕಂಥದ್ದು. ವಿದೇಶದಲ್ಲಿ ಉದ್ಯೋಗ, ವಿದೇಶ ವ್ಯಾಸಂಗ ಇವೆಲ್ಲವೂ ಕೂಡ ಇರ್ತಕ್ಕಂಥದ್ದು. ಅಷ್ಟೇ ಅಲ್ಲ, ಗೌಪ್ಯಧನ ಸಿಗುವಂಥದ್ದು ಕೂಡ ಇರುತ್ತೆ ಕರ್ಕಾಟಕ ರಾಶಿಯವರಿಗೆ ಹೇಳ್ತಕ್ಕಂಥದ್ದು. ಪ್ರತಿ ದಿನಂ ಪ್ರತಿ ಕೂಡ ಧನಾಗಮನ ಹೆಚ್ಚೆಚ್ಚು ನಿಮ್ಮ ಕೈಗೆ ಬಂದು ಸೇರ್ತಾ ಇರುತ್ತೆ ಹೇಳ್ತಕ್ಕಂಥದ್ದು. ವೀಕ್ಷಕರೇ, ಇನ್ನು ಏನಪ್ಪ ಅಂತ ಕೇಳಿದರೆ ನೀವು ಅಂದ್ಕೊಳ್ಬಹುದು, ಹೌದು ಇಷ್ಟೆಲ್ಲ ಹೀಗೆ ವಿಡಿಯೋದಲ್ಲಿ ಗುರೂಜಿ ಹೇಳ್ತಾ ಇದ್ದಾರಲ್ಲ, ಯಾಕೆ ನಮಗೆ ಯೋಗ ಫಲಪ್ರದ ಆಗ್ತಾ ಇಲ್ಲ ಹೇಳ್ತಕ್ಕಂಥದ್ದು. ಹೌದು, ಅದು ಕೂಡ ನಿಜ. ಯಾಕಂತ ಕೇಳಿದರೆ ನಿಮ್ಮ ಜಾತಕದಲ್ಲಿ ಏನಾದರೂ ದಶಾ ಭುಕ್ತಿಗಳು ವ್ಯತ್ಯಾಸವಾದರೆ, ದಶಾ ಸಂಧಿಗಳು ವ್ಯತ್ಯಾಸವಾದರೆ ನಿಮಗೆ ತುಂಬ ಕಷ್ಟಗಳು ಬರ್ತಾ ಇರುತ್ತೆ, ತುಂಬ ಸಮಸ್ಯೆಗಳು ಕೂಡ ಬರ್ತಾ ಇರುತ್ತೆ. ನಾನಿಲ್ಲಿ ಹೇಳ್ತಾ ಇರ್ತಕ್ಕಂಥದ್ದು ಗೋಚಾರದ ಸ್ಥಿತಿಗತಿಗಳು ಹೇಳ್ತಕ್ಕಂಥದ್ದು. ಯಾಕೆಂದರೆ ನಿಮ್ಮ ಜಾತಕ ನಮಗೆ ಗೊತ್ತಿರಲ್ಲ, ಬರೀ ಕರ್ಕಾಟಕ ರಾಶಿ ಅಷ್ಟೇ, ಅದರ ಮೇಲಷ್ಟೇ ನಾನು ನಿಮಗೆ ರಾಶಿ ಫಲವನ್ನು ತಿಳಿಸ್ತಾ ಇದ್ದೀನಿ. ನಿಮ್ಮದು ಯಾವ ಲಗ್ನ ಹೇಳ್ತಕ್ಕಂಥದ್ದು, ಹಾಗೆ ಲಗ್ನದ ಯಾವ ದಿನ ಹುಟ್ಟಿದ್ದೀರಿ ಹೇಳ್ತಕ್ಕಂಥದ್ದು, ಯಾವ ವಾರ ಹುಟ್ಟಿದ್ದೀರಿ ಹೇಳ್ತಕ್ಕಂಥದ್ದು, ಇವೆಲ್ಲ ನಮಗೆ ಗೊತ್ತಾಗ್ತಾ ಇಲ್ಲ. ಹಾಗೆ ಯಾವ ದಶ ನಡೀತಾ ಇದೆ ಹೇಳ್ತಕ್ಕಂಥದ್ದು ಕೂಡ ನಮಗೆ ಗೊತ್ತಾಗ್ತಾ ಇಲ್ಲ. ಅದಕ್ಕೋಸ್ಕರ ರಾಶಿಯ ಬಲದ ಮೇಲೆ ಇದೆಲ್ಲವೂ ನಾನು ನಿಮಗೆ ತಿಳಿಸ್ತಾ ಇರ್ತೇನೆ. ಆದರೆ ನೀವು ನಿಮ್ಮ ಅನೇಕ ನಿಮ್ಮ ಜೀವನದ ಸಮಸ್ಯೆಗಳು, ವೈಯಕ್ತಿಕವಾಗಿರ್ತಕ್ಕಂಥದ್ದು, ವ್ಯವಹಾರದ ಸಮಸ್ಯೆಗಳು ಅಥವಾ ಕುಟುಂಬದ ಸಮಸ್ಯೆಗಳು ಅಥವಾ ಇನ್ನು ಪಿತ್ರಾರ್ಜಿತ ಸಮಸ್ಯೆ ಏನೇ ಇದ್ದರೂ ಕೂಡ ನೇರವಾಗಿ ಬಂದು ಭೇಟಿ ಮಾಡಿ ಅಂತ ಹೇಳ್ತಾ ವೀಕ್ಷಕರೇ, ನಿಮ್ಮ ಎಲ್ಲ ರೀತಿಯ ಸಮಸ್ಯೆಗಳಿಗೂ ಕೂಡ ಪ್ರತಿಯೊಂದಕ್ಕೂ ಪರಿಹಾರ ಇದ್ದೇ ಇರುತ್ತೆ, ಸೊಲ್ಯೂಷನ್ ಇದ್ದೇ ಇರುತ್ತೆ. ಅದು ಏನು ಏನೆಂಬುದನ್ನೆಲ್ಲವೂ ಕೂಡ ದೀರ್ಘವಾಗಿ ಚಿಂತನೆ ಮಾಡಿ ಪರಿಹಾರವನ್ನು ಕಂಡುಕೊಳ್ಳುವಂಥ ಪ್ರಯತ್ನ ಮಾಡೋಣ ಅಂತ ಹೇಳ್ತಾ ವೀಕ್ಷಕರೇ, ಈ ನಮ್ಮ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನಿಮಗೆಲ್ಲರಿಗೂ ಶುಭವಾಗಲಿ, ಮಂಗಲವಾಗಲಿ.